ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡ್ಗೇರಿ ಗ್ರಾಮದಲ್ಲಿ ಹಿರಣ್ಯಕೇಶಿ ಮತ್ತು ಘಟಪ್ರಭಾ ಎಂಬ ಎರಡು ನದಿಗಳು ಮಳೆಯ ಪ್ರಭಾವದಿಂದಾಗಿ ತುಂಬಿ ತುಳುಕುತ್ತಾ ಇವೆ. ಆದ ಕಾರಣ ಗೋಡ್ಗೇರಿಯಲ್ಲಿ ನದಿ ದಡದಲ್ಲಿರುವ ಮನೆಗಳಲ್ಲಿ ನೀರು ಹೊಕ್ಕು ಜನರಿಗೆ ತೊಂದರೆಯಾಗಬಾರದು ಎನ್ನುವ ದೃಷ್ಟಿಯಿಂದ ಗೋಡ್ಗೇರಿ ಪಂಚಾಯಿತಿಯ ಪಿಡಿಒ ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಕೂಡಿಕೊಂಡು ಜನರ ಸಮಸ್ಯೆಗಳನ್ನ ಆಲಿಸಿ ವೀಕ್ಷಣೆ ಮಾಡಿದರು.
ಇಳಿತದೆ.
ವರದಿ Rafiq Raj Khan, F9 News Kannada, Hukkeri.